ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಏರಿಸಿದಂತ ಭ್ರಷ್ಟ ಸರ್ಕಾರಕ್ಕೆ, ಚಾಲಕರ ಹೊಟ್ಟೆ ಹೊಡೆದಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆ ಗ್ಯಾರಂಟಿಯನ್ನ ಮುಚ್ಚಾಕಕ್ಕೋಸ್ಕರ ಇವತ್ತು ನಿಮ್ ಸರ್ಕಾರದಲ್ಲಿ ನೀವು ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಷ್ಟು ಸಾಲ ಮಾಡಿದ್ದೀರಿ ಅದನ್ನು ಶ್ವೇತ ಪತ್ರ ಹೊರಡಿಸಿ ಜನರಿಗೆ ಗೊತ್ತಾಗ್ಲಿ, ನೀವು ಸಾಲದ ಬಾಕಿ ಎಷ್ಟು ಮಾಡಿದ್ದೀರ ಅನ್ನೋದು ಜನಗಳಿಗೆ ಗೊತ್ತಾಗಬೇಕಾಗ್ತದೆ.
ಹೌದು, ಈಗ ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನಿದೆ, ಅವರು ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆನ 3-3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈಗಲೇ ಜನರ ಜೀವನಕ್ಕೆ ಬಹಳ ಒದ್ದಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಖಂಡನೀಯ ಅಂತೇಳಿ ನಾವು ಖಂಡಿಸೋಕ್ಕೋಸ್ಕರ ನಾವು ಏನು ಈಗ ಬೆಲೆ ಏರಿಕೆ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ ಪಕ್ಷದ ವತಿಯಿಂದ.
ಅದರಿಂದಲೇ ಇವತ್ತು ಜನ ಬೇಸತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಪಾಠ ಕಲಿಸುವಂತ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಕೂಡಲೇ ಈ ಒಂದು ಬೆಲೆ ಏರಿಕೆಯನ್ನ ಪೆಟ್ರೋಲ್ ಡೀಸೆಲ್ ಏನು ಸೆಸ್ ಅನ್ನ ಹಾಕಿದೀವಿ, ಇದನ್ನ ವಾಪಸ್ ಪಡಿಬೇಕು.
ಏನು ನಮಗೆ ನಿರ್ದೇಶನ ನೀಡಿದ್ದಾರೆ ಕುಮಾರಣ್ಣವರು ಮತ್ತೆ ನಮ್ಮ ದೇವೇಗೌಡ ಅಪ್ಪಾಜಿಯವರು, ಅವ್ರ ನಿರ್ದೇಶನದಂತೆ ನಾವು ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ರೋಲ್ ಬ್ಯಾಕ್ ಪ್ರೈಸಸ್ ಇಮಿಡಿಯೇಟ್ಲಿ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರನ ಮತ್ತೆ ಸಿದ್ದರಾಮಯ್ಯನ ಒತ್ತಾಯ ಅಂತೇಳಿ ಯಾಕೆ ಹೇಳ್ಕೊಂಬಂದ್ರೆ ಕೊಡಿ ಮತ್ತೆ ಉತ್ತಮ ಸರ್ಕಾರನ ಅವರ ಆರೋಪ ಮಾಡೋಕ್ಕೋಸ್ಕರ ನೀವು ಸರ್ಕಾರ ತಗೊಂಡಿದ್ದೀರಾ?
ಇಲ್ಲ ಅಂತಂದ್ರೆ ಎಲ್ಲ ಆಂಟಿ ನಡೀತಾ ಇದೆ. ನೀವು 20 ಸೀಟನ್ನು ಪಡ್ಕೋತೀವಿ ಅಂತ ಹೇಳಿದ್ರಿ ಕಾಂಗ್ರೆಸ್.
ಅವ್ರ ಆರೋಪ ಮಾಡಕ್ಕೆ ನೀವು ಸರ್ಕಾರ ತಗೊಳ್ಳೋದಲ್ಲ, ನೀವು ಉತ್ತಮ ಸರ್ಕಾರ ಕೊಡ್ತೀವಿ ಅಂದಮೇಲೆ ನೀವು ಕೊಡ್ಲೇಬೇಕಲ್ವಾ?
ನಿಮ್ ಜನ ಬರೀ 9 ಸೀಟನ್ನು ಕೊಟ್ಟು ಬುದ್ಧಿಯನ್ನ ಕಲಿಸಿದ್ದಾರೆ. ಆದ್ರೂ ನೀವು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾದ ಉತ್ತರವನ್ನ ಜನನೇ ಕೊಡ್ತಾರೆ.
ಹೌದಲ್ವಾ? ಮತ್ತೆ ಜನರಿಗೆ ಅವ್ರಿಗೆ ಉತ್ತಮ ಸರ್ಕಾರ ಕೊಟ್ಟಿಲ್ಲ ಅಂತ ಅವ್ರಿಗೆ ಕೊಟ್ಟಿದಾರಲ್ಲ, ಪನಿಷ್ಮೆಂಟ್ ಕೊಟ್ಟಿದಾರಲ್ಲ, ಮತ್ತೆ ನಿಮ್ಗೂ ನಾಳೆ ನೆಕ್ಸ್ಟ್ ಪನಿಷ್ಮೆಂಟ್ ಕಾದಿದೆ.
ಇವತ್ತೇನು ಎಸ್ಟಿ ನಿಗಮದಲ್ಲಿ 187 ಕೋಟಿ ಹಗರಣ ಆಗಿದೆ.
ಅಶೋಕ್ ಕುಮಾರ್ ಅವರು ಇನ್ನು ಹಲವಾರು ಇಲ್ಲಿ ಬಂದು ಎಲ್ಲ ಯಶಸ್ವಿ ಮಾಡಿದ್ದಕ್ಕೆ ಇಲ್ಲಿ ನಿಜಕ್ಕೂ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಹಾಗೆ ಇವತ್ತಿನ ಈ ನೀಚ ಸರ್ಕಾರ ಧಿಕ್ಕಾರ, ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ? ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಸಿದಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು.